ಅಣ್ಣ ಎಲ್ರಿಗೂ ನಮಸ್ಕಾರ ಇದು ನಮ್ಮ ಸಂಸ್ಥೆಯ ವತಿಯಿಂದ ಐದನೇ ಚಲನಚಿತ್ರ ಈಗಾಗಲೇ ಸುಮಾರು ಒಂದು ಆರು ವರ್ಷಗಳಿಂದ ಭಿನ್ನ ಡಿ ಆರ್ ಸತ್ಯ ನೈನ್ ಮ್ಯಾನ್ ಈ ಥರ ಸುಮಾರು ವೆರೈಟಿ ಫಿಲಮ್ಸ್ಗಳು ತಗೊಂಡು ಬಂದಿದೆ ಮೋರ್ಲಿ ನಾವು ಪ್ರೊಡಕ್ಷನ್ ಹೌಸಿಂದ ಕಾನ್ಸಂಟ್ರೇಟ್ ಮಾಡೋದು ವರ್ಲ್ಡ್ ಸಿನಿಮಾ ಅಂದರೆ ಪ್ರಪಂಚದಾದ್ಯಂತ ಪ್ರತಿಯೊಬ್ಬರು ಈ ಫಿಲಮ್ ಕುತ್ಕೊಂಡು ನೋಡಿದ್ರೆ ಅರ್ಥ ಆಗುವಂಥದ್ದು ಮತ್ತು ಎಂಜಾಯ್ ಮಾಡುವಂಥ ಒಂದು ಕಂಟೆಂಟು ಇದು ಅದೇ ಥರ ಒಂದು ವಿಭಿನ್ನವಾದಂಥ ಒಂದು ಕಂಟೆಂಟು ತಗೊಂಡು ಬಂದಿದ್ದೀರಿ ಫಿಲಮ್ ಹೆಸರು ಈಗಾಗಲೇ ನಿಮಗೆ ಗೊತ್ತಾಗಿದೆ ಮಹಾಲಯ ಅಂತ ಸೋ ಅದ್ರ ಬಗ್ಗೆ ಡೀಟೇಲ್ಸ್ ನಾನು ಡೈರೆಕ್ಟ್ರೇ ಹೇಳಿ ಒಂದು ಪ್ರೊಡಕ್ಷನ್ ಕಡೆಯಿಂದ ನಾವು ಒಂದು ಮೂರು ಶೆಡ್ಯೂಲಲ್ಲಿ ಶೂಟ್ ಮಾಡ್ತಾಯಿದ್ದೀರಿ ಈ ಫಿಲಮ್ನ ಮೊದಲನೇದು ಅರ್ಮೇನಿಯಾ ಅಂತ ರಷ್ಯಾನಲ್ಲಿ ಒಂದು ಏಳರಿಂದ ಹತ್ತು ದಿನ ಶೂಟ್ ಇರುತ್ತೆ ಆಮೇಲೆ ಬೆಂಗಳೂರು ಸುತ್ತಮುತ್ತ ಮತ್ತು ನಮ್ಮ ಮಲೆನಾಡು ಹಳ್ಳಿಗಳ ಕಡೆ ಒಂದು ಹದಿನೈದರಿಂದ ಇಪ್ಪತ್ತು ದಿನ ಎರಡು ಇರುತ್ತೆ ಒಟ್ಟು ಒಂದು ನಲವತ್ತೈದು ಐವತ್ತು ದಿನ ಶೂಟ್ ಮಾಡುವಂಥ ಪ್ರಾಜೆಕ್ಟ್ ಇದು ಸೊ ಇಲ್ಲಿ ಬಂದಿರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ಸ್ವಾಗತ ಬಯಸ್ತೀನಿ ಥ್ಯಾಂಕ್ ಯು ಸುಧೀರಾ ಸರ್ ಲಾಸ್ಟ್ ಮಿನಿಟಲ್ಲಿ ನಮಗೆ ಇದು ಮುಹೂರ್ತ ಸಡನ್ನಿಗೆ ಒಳ್ಳೆ ಡೇಟ್ ಸಿಕ್ತು ನಮಗೆ ನಮ್ಮ ಹೆಸರು ಬರೋದ ಪ್ರಕಾರ ಒಂದು ಒಳ್ಳೆಯ ದಿನ ಒಂದು ತ್ರೀ ಡೇಸ್ ಮುಂಚೆ ನಮಗೆ ಗೊತ್ತಾಗೋದ್ರಿಂದ ಶಾರ್ಟ್ ನೋಟಿಸ್ನ ನನಗೆ ಇನ್ಫಾರ್ಮ್ ಮಾಡಿದ್ವಿ ಇವೆಲ್ಲ ಬಂದರೆ ನಮ್ಗೆ ತುಂಬ ಸಂತೋಷ ಆಗುತ್ತೆ ಥ್ಯಾಂಕ್ ಯು ವೆರಿ ಮಚ್ ಮುಂದೆ ನಮ್ಮ ಸಂಸ್ಥೆಯ ಡೈರೆಕ್ಟರ್ ಅಂತ ಯತೀಶ್ ಅವರು ಸಾಮಾನ್ಯವಾಗಿ ಮಾತಾಡ್ತೀವಿ ಮಾಡ್ತಾರೆ ಎಲ್ಲ ಫಿಲಮ್ಗಳಲ್ಲೂ ಹೀರೋನೇ ಇಟ್ಕೊಂಡು ಮಾಡ್ತಾರೆ ಬಟ್ ನಮ್ಮ ಪಿಚ್ಚರ್ನಲ್ಲಿ ಹೀರೋ ಇಲ್ಲ ನಮ್ಮ ಫಿಲಮ್ನಲ್ಲಿ ಇಟ್ಸ್ ಎ ಕಾಂಟೆಂಟ್ ಫಿಲಮ್ ಸೊ ಹೀಗಾಗಿ ತಾರಾಗಣದಲ್ಲಿ ಹೆಚ್ಚು ಕಡಿಮೆ ಹದಿನೈದರಿಂದ ಇಪ್ಪತ್ತು ಜನ ಒನ್ ಆಫ್ ದ ಬೆಸ್ಟ್ ಆರ್ಟಿಸ್ಟ್ಗಳಿರ್ತಾರೆ ನಮ್ಮ ಫಿಲಮ್ನಲ್ಲಿ ಪ್ರತಿಯೊಬ್ಬರು ಹೀರೋಗಳೇ ನಮ್ಮ ಫಿಲಮ್ನಲ್ಲಿ ಈಗ ಎವ್ರಿಬಡಿ ಎಸ್ ಗೋಡೆ ಎ ಸ್ಕೋಪ್ ಪ್ರತಿಯೊಬ್ಬರಿಗೂ ಒಂದು ಸ್ಕೋಪ್ ಇದೆ ಒಂಥರ ವಿಭಿನ್ನವಾದಂಥ ಕತೆ ಜಾನರ್ ಹೇಳಲೇಬೇಕು ಈಗ ಜಾನರ್ ನಾವು ಇದು ಮಾಡಬೇಕಾದ್ರೆ ಹಾರರ್ ಥ್ರಿಲ್ಲರ್ ಆಗಿ ಬಂದಿರೋದ್ರಿಂದ ಸ್ಪೆಸಿಫಿಕಾಗಿ ಒಂದು ಹೀರೋ ಹೀರೋಯಿನ್ನು ಲವ್ ಸ್ಟೋರಿ ಆ ಥರ ಯಾವುದು ಇರೋದಿಲ್ಲ ಫಿಲಮಲ್ಲಿ ಪ್ರತಿಯೊಬ್ಬರು ಕೂಡ ಅಭಿನಯಕ್ಕೆ ತುಂಬ ಸ್ಕೋಪ್ ಇದೆ ಹಾಗಾಗಿ ತಾರಾಗಣ ತುಂಬ ಇದೆ ಅಫ್ಕೋರ್ಸ್ ನೀವು ಹೇಳಿದ್ದು ಕರೆಕ್ಟು ಬಟ್ ನನ್ನ ಮೂರ್ತ ತ್ರೀ ಡೇಸ್ನಲ್ಲಿ ನಮಗೆ ಒಂದು ಒಳ್ಳೆಯ ದಿನ ಸಿಕ್ಕಿರೋದ್ರಿಂದ ನಾವು ಸೆಲೆಕ್ಷನ್ ಪ್ರೊಸೆಸ್ನಲ್ಲಿ ಇದ್ದೀರಿ ನಾವು ಆಡಿಷನ್ ಇದ್ದೀರಿ ಶೂಟಿಂಗ್ ಹೆಚ್ಚು ಕಡಿಮೆ ಇವಾಗ ಅರ್ಮೇನೇ ಸ್ಟಾರ್ಟ್ ಆದರೆ ಇಮಿಡಿಯೇಟಾಗಿ ಬಂದ ಮೇಲೆ ಅರ್ಮಿನೆ ಅಲ್ಲಿ ತುಂಬ ಜನ ಇಲ್ಲ ಅಲ್ಲಿ ಹಾಗಾಗಿ ನವಂಬರ್ ಡಿಸೆಂಬರ್ನಲ್ಲಿ ನಾವು ಸೆಲೆಕ್ಷನ್ ಇಪ್ಪತ್ತು ಜನ ಇಪ್ಪತ್ತು ಜನ ಮೇಲಿದ್ದಾರೆ ಕಾರಾಗದಲ್ಲಿ ಹಾಗಾಗಿ ಇಲ್ಲ ಬಟ್ ಆಗಿಲ್ಲ ಸರ್ ಇದರಲ್ಲಿ ಮೊಟ್ಟ ಮೊದಲ ಬಾರಿಗೆ ಅರ್ಮೇನಿಯನ್ ಆರ್ಟಿಸ್ಟ್ ಒಬ್ಬರನ್ನ ಕನ್ನಡ ಸಿನಿಮಾಗೆ ತರ್ತಾ ಇದ್ದೀವಿ ಸೊ ಅವ್ರದ್ದು ಒಂದು ಪ್ರಾಮುಖ್ಯತೆ ಇದೆ ಈ ಮೂವಿಯಲ್ಲಿ ಒಂದು ಮೂರು ಮೂರು ಕತೆಗಳದ್ದು ಜನರಲ್ಲಿ ಹೋಗ್ತಾ ಇರೋಂಥ ಒಂದು ಕತೆ ಇದು ಸೊ ಅದರಲ್ಲಿ ಇವ್ರದ್ದು ಒಂದು ಪ್ರಮುಖ ಪಾತ್ರ ಇದೆ ಅವರು ಸೊ ಅವ್ರ ಆ ಥರ ಹತ್ರ ಒಂದು ಅರ್ಧ ಸಿನಿಮಾದಲ್ಲಿ ಅವ್ರದ್ದು ಪಾತ್ರ ಬರುತ್ತೆ ಸೊ ಅದು ಒಂದು ಹೈಲೈಟ್ ಅಂತ ಹೇಳ್ಬೋದು ಆ್ಯಂಡ್ ಅಲ್ಲಿ ಫೇಮಸ್ ಆಗಿರೋಂಥ ಆರ್ಟಿಸ್ಟ್ನೇ ತಗೊಂಡಿರೋದು ಸೊ ಅದು ಒಂದು ಲೀಡ್ ಇದೆ ಕಥೆಯಲ್ಲಿ ಸೊ ಅದೊಂದು ಪೀಡ್ ಹಾಂ ಅದೊಂದು ಥ್ರೆಡ್ ಇದೆ ಅದು ಸೊ ಅದೊಂದು ಮೇನ್ ಕತೆ ಅಂತ ಹೇಳ್ಬೋದು ನಾನು ಹಾರರ್ ಅಂತ ಹೇಳಕ್ ಇಷ್ಟಪಡ್ತೀನಿ ಎರಡು ಆಪೋಸಿಟ್ ಬರ್ಡೇ ಡಿವೈನ್ ಹೇಳ್ತಾ ಇದ್ದಾರೆ ಈ ಕಡೆ ಹಾರರ್ ಹೇಳ್ತಾ ಇದಾರೆ ಅಂತ ಸೊ ಅದರ ವಿಶೇಷತೆ ಇಲ್ಲಿ ಮಹಾಲಯದಲ್ಲಿ ಹೇಳ್ಕೊಡ್ತೀನಿ ಈ ಮಹಾಲಯ ಇಸ್ ಸ್ಟಾರ್ಟಿಂಗ್ ಚೇಜ್ ದುರ್ಗಾ ಪೂಜೆಗೆ ಶುರು ಕೊಡೋದೇ ಮಹಾಲಯವಾಸಿ ನಂತರ ಸೊ ಅದಕ್ಕೂ ಈ ಸಿನಿಮಾಗು ನಡೆಯುವಂಥ ವಿಷಯಕ್ಕೂ ಅರ್ಮೇನಿಯಾಗು ಒಂದಷ್ಟು ತರ ಒಂದಷ್ಟು ನೃತ್ಯಕ್ಕೂ ನಮ್ಮ ಕಲೆ ನೇಟಿವಿಟಿ ನಮ್ಮ ಮನೆ ಥರ ನಮ್ಮ ಜನ ನಮ್ಮ ನಮ್ಮ ಸರ್ಕಲ್ ನಮ್ಮ ಒಂದೇನೋ ಒಂದು ನಮ್ಮದೊಂದು ಫ್ಯಾಮಿಲಿ ಅಂತ ಶುರುವಾದ ಒಂದಿರುತ್ತೆ ನಮ್ಮ ಎಮೋಷನ್ಸು ಅದ್ರ ಮಧ್ಯೆ ಅದು ಸುತ್ತ ಎಲ್ಲ ಕೊಟ್ಟಿದ್ದೀವಿ ಸೊ ಆರ್ಡರ್ ಅಂತ ಹೇಳಿದ್ರೆ ಡಿವೈನ್ ಆರರ್ ಅಂತ ಹೇಳ್ಬೋದು ಬಟ್ ಇಟ್ ಮೇಟ್ ಬಿ ಆಪೋಸಿಟ್ ಬಟ್ ಬಟ್ ಸ್ಟಿಲ್ ಸಿನಿಮಾಗೆ ಅದೇನು ಶಿಫ್ಟ್ ಆಗುತ್ತೆ ಹೆಂಗೆ ಆಗುತ್ತೆ ಅಂತ ಮುಂದಿನ ತಿನ್ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀವಿ ಟೀಸರ್ ಟ್ರೈಲರ್ ಮುಖಾಂತರ ಒಂದಷ್ಟು ನೋಡ್ತಿದ್ದಂಗೆ ಒಂದಷ್ಟು ಅಂದಾಜು ನೋಡುಗರಿಗೆ ಮತ್ತು ಮಾಧ್ಯಮ ಎಲ್ಲ ಗುರುಗಳಿಗೆ ಸಿಗುತ್ತೆ ಅಂತ ನಿರ್ದೇಶಕ ಮತ್ತು ರಚನೆ ಎರಡು ನಂದೇ ಆಗಿದೆ ಸೊ ನನ್ನ ತಂಡದ ಸಪೋರ್ಟ್ ಇದೆ ಸೊ ಮೊದಲನೇದಾಗಿ ಎಲ್ಲತ್ತಿನ ಮುಂಚೆ ಹೇಳಬೇಕಾಗಿರೋದು ನಾನು ಒಬ್ಬ ಡೆಬ್ಯೂ ಡೈರೆಕ್ಟರು ನನಗೆ ನಂಬಿ ಅವಕಾಶ ಕೊಟ್ಟಂಥ ಗಣೇಶ್ ಬಾಪಣ್ಣ ಸರ್ಗೆ ಮತ್ತು ಸರ್ಗೆ ಶಾರ್ಟ್ ಫುಲಿ ಥ್ಯಾಂಕ್ಸ್ ಹೇಳ್ತೀನಿ ಬಿಕಾಸ್ ಎಲ್ರಿಗೂ ಅಷ್ಟೇ ಮೊದಲನೇ ಅವಕಾಶ ಅಂದಾಗ ಶಾರ್ಟ್ ಫಿಲ್ಮ್ಸು ಟೀಸರ್ಸ್ ಈ ಥರ ಮಾಡ್ಕೊಂಡು ತಿರುಗ್ತಿರೋ ಸಮಯದಲ್ಲಿ ಯಾರೋ ಒಬ್ಬರು ಗುರುತಿಸಿ ಒಂದು ಸಿನಿಮಾ ರೂಪಕ್ಕೆ ತರಬೇಕು ಅಂತ ಆ ಮೊದಲನೇ ಪ್ರೊಡ್ಯೂಸರ್ಸ್ಗಳಿಗೆ ನನಗೆ ಎಂಜಾಯ್ ಧನ್ಯವಾದಗಳು ಹೇಳ್ತೀನಿ ಆ ಲೆಕ್ಕದಲ್ಲಿ ನಾನು ತುಂಬ ಲಕ್ಕಿ ತುಂಬ ಅರ್ಲಿ ಸ್ಟೇಜಲ್ಲಿ ನನಗೆ ಸಿಕ್ಕಿದೆ ಾಗಿ ಅರ್ಲಿ ಸ್ಟೇಜ್ ಇಲ್ಲ ಅರ್ಲಿ ಸ್ಟೇಜ್ ಇಲ್ಲ ಇಲ್ಲ ನಾನು ಹೇಳಬೇಕಿದ್ದು ಅರ್ಲಿ ಸ್ಟೇಜ್ ಇಲ್ಲ ಸುಮಾರು ಮೂರುವರೆ ವರ್ಷದಿಂದ ಆಫೀಸಲ್ಲಿ ಕುತ್ಕೊಂಡು ನಾಲ್ಕೈದು ಶಾರ್ಟ್ ಫಿಲಮ್ಸ್ಗಳು ಇವತ್ತು ನೋಡಿ ಪ್ರತಿಯೊಂದರ ಒಂದರಲ್ಲೂ ಡಿಫ್ರೆಂಟ್ ವಿಭಿನ್ನತೆ ಇರೋದ್ರಿಂದ ನಮಗೆ ಅನಿಸಿದ್ದು ಸೂಕ್ತವಾದ ಡೈರೆಕ್ಟ್ರು ಈಸ್ ಒನ್ ಆಫ್ ದ ಬೆಸ್ಟ್ ಡೈರೆಕ್ಟರ್ ಅಂತ ಹೇಳ್ತಿದ್ದ ಡೈರೆಕ್ಟ್ರು ಫಿಲಮ್ ಮಾಡಿಲ್ಲ ಬಟ್ ಆ ಶಾರ್ಟ್ ಫಿಲಮ್ ನೋಡ್ಬಿಟ್ಟು ನಾವು ಫಿದಾಗಿದ್ದೀವಿ ಈ ಒನ್ ಎಕ್ಸ್ಟ್ರಾರ್ಡಿನರಿ ಪರ್ಸನ್ ನನ್ನ ಪ್ರಕಾರ ಇದು ಚೆನ್ನಾಗಿ ಮಾಡ್ತಾರೆ ಅಂತ ನಾವು ಅವಕಾಶ ಕೊಡ್ತೀವಿ ನಮಗೆ ಕನ್ನಡ ಸಿನಿಮಾಗೆ ಡೈರೆಕ್ಟರ್ ಅನ್ನೋದು ಸ್ವಲ್ಪ ಕೊರತೆಗಳಿರೋದ್ರಿಂದ ಇದರಲ್ಲಿ ಇವ್ರದ್ದು ಒಂದು ಪಾತ್ರ ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದು ಹೇಳ್ಬೋದು ಅವರು ಅವರು ನಮಗೆ ಅಂದರೆ ಇವಾಗ ಇವ್ರ ಜೊತೆ ಜರ್ನಿ ಮಾಡಿ ಆಗಲೇ ಮೂರು ನಾಲ್ಕು ಸ್ಟೋರಿ ಕೇಳಿದ್ದೀನಿ ನಾನು ನಾಲ್ಕು ಸ್ಟೋರಿನೂ ಡಿಫ್ರೆಂಟಾಗಿದ್ರು ಎಲ್ಲ ನಮ್ಮ ಮಣ್ಣಿನ ಕತೆ ನಮ್ಮ ಟ್ರೆಡಿಷನ್ನು ವ್ಯಾಲ್ಯೂಸು ಅದನ್ನು ಹೇಳಕ್ಕೆ ಹೊರಡ್ತಾರಲ್ಲ ಅದು ತುಂಬ ಇಂಪಾರ್ಟೆಂಟ್ ಇವಾಗಿರೋ ಜನ್ರೇಷನ್ಗೆ ಫ್ಯೂಚರ್ ಜನ್ರೇಷನ್ಗೆ ಹಾಗೂ ಪಾಸ್ಟ್ ಜನ್ರೇಷನಲ್ಲಿರೋರು ಕೆಲವ್ರು ಮರ್ತಿದ್ದಾರೆ ನಮ್ಮ ಕಸ್ಟಮ್ಸ್ ಆಗಲಿ ನಮ್ಮ ಟ್ರೆಡಿಷನ್ಸ್ ಆಗಲಿ ಅದೆಲ್ಲ ಸ್ವಲ್ಪ ಮರ್ ಅದಕ್ಕೂ ಹೋಗ್ತಾ ಇದೆ ಟ್ರೆಡಿಷನ್ಸ್ ಮಾಡ್ರನೈಸೇಷನ್ ಜಾಸ್ತಿ ಆಗ್ತಾಯಿದೆ ಸೊ ಅದನ್ನು ಒಂದು ಜನಕ್ಕೆ ನಾಪಕಾ ಪಡಿಸೋದಕ್ಕಾಗಲಿ ಅದಕ್ಕೆ ಇಂಥ ಡೈರೆಕ್ಟರ್ಸ್ ಇರಬೇಕು ಅನ್ನೋ ಕಾರಣದಿಂದ ಇವ್ರಿಗೂ ಒಂದು ಚಾನ್ಸ್ ಕೊಟ್ಟು ಕಾನ್ಫಿಡೆಂಟಾಗೆ ಇವ್ರು ಮಾಡ್ತಾರೆ ಅನ್ನೋ ಒಂದು ಇದ್ರ ಮೇಲೆ ನಾವು ಇದ್ದೀವಿ ಸೊ ಅದಕ್ಕೆ ಇವರು ಸೆಲೆಕ್ಟ್ ಮಾಡಿರುತ್ತಾ ಸರ್ ಈಗ ನಮ್ಮ ನನಗೆ ನಾವು ಬಿಡದಂತಹ ಒಂದು ವಾತಾವರಣದಲ್ಲಿ ನಮ್ಮ ತಂದೆ ತಾಯಿಗಳು ನಮ್ಗೆ ಏನೋ ಒಂದಷ್ಟು ವಿಷಯಗಳೇನಿರ್ತಾರೆ ಅದನ್ನು ನಂಬ್ಕೊಳ್ತಾನೆ ನಾವು ನಮ್ಮ ಜೀವನ ಸಾಕಿಸ್ತಾ ಬೇಳ್ತಿರ್ತೀವಿ ನಮ್ಮ ಸುತ್ತಮುತ್ತ ನಡೆದಂತಹ ಪರಿಸರ ವಾತಾವರಣಗಳಲ್ಲಿ ನಾವು ಜೀವನ ರೂಪ ಕಟ್ಟಿಸಿಕೊಂಡಿರ್ತೀವಿ ಸೊ ಕಂಡಿದ್ದು ಕೇಳಿದ್ದು ಕೆಲವೊಂದು ನಿಜ ಅಂಶ ಮುಂದೆ ಹೋಗ್ತಾ ಹೋದ ಏನೋ ವಿಷಯಗಳು ಇರುತ್ತೆ ಬಟ್ ಈ ಸಿನಿಮಾದಲ್ಲಿ ಪ್ರತಿಯೊಬ್ಬರಿಗೂ ರಿಲೇಟ್ ಆಗುವಂಥ ಅಂಶಗಳು ಸೊ ಮಾಲೆಯ ಏನು ಹೇಳ್ತಿದೆ ಸೊ ಎಲ್ಲರೊಬ್ರಿಗೆ ಯಾಕೆ ಕನೆಕ್ಟ್ ಆಗ್ತಿದೆ ಅಂದರೆ ಪ್ರತಿಯೊಬ್ಬರು ಮಾಲಯ ಅಮವಾಸಿ ಅಂತ ಏನಿದೆ ಅದೆಲ್ಲರೂ ಅದನ್ನ ಹಬ್ಬ ಅನ್ನೋದಕ್ಕಿಂತ ಅದೊಂದು ಕಲ್ಚರ್ ಆಗೋಗಿದೆ ಅದು ನಮ್ಮ ಒಂದು ನಮ್ಮ ಗುರು ಪೂರ್ವಜರು ಪೂರ್ವಜರದ್ದು ಏನಿದೆಯಲ್ಲ ಸೊ ಆ ವಿಷಯಗಳ ಸುತ್ತ ಆಗಿರ್ಬೋದು ಒಂದು ಹಳ್ಳಿ ನೇಟಿವಿಟಿ ಸುತ್ತ ಆಗಿರ್ಬೋದು ಕಲೆ ಸುತ್ತಾಗಿರ್ಬೋದು ಧಾರ್ಮಿಕ ವಿಷಯಗಳು ಆಗಿರ್ಬೋದು ಸೊ ಇದನ್ನೆಲ್ಲವೂ ಅಳವಡಿಸ್ಕೊಂಡು ನೋಡಿದಾಗ ಎಲ್ಲೋ ನಮ್ಮ ಅಜ್ಜಿ ಹೇಳಿದ ಕಥೆ ಇರ್ಬೋದು ಅಥವಾ ನಾನು ಮಾಡ್ತಿರೋ ಕತೆ ಇದು ಅಥವಾ ಆ ಪಾತ್ರದಲ್ಲಿ ನಾನು ಒಬ್ಬ ಅಂತ ನೋಡಿದಾಗ ಅದರೊಳಗಡೆ ಇನ್ವಾಲ್ವ್ ಆಗಬೇಕು ಅನ್ನೋ ವಿಚಾರನ ಗಟ್ಟಿಯಾಗಿ ಇಟ್ಕೊಂಡು ಈ ಸಿನಿಮಾ ಮಾಡ್ತಿದ್ದೆ ನಾವು ನಾನು ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಎ ಹರ್ಷ ಅವರಂತ ಹತ್ರ ಕೆಲಸ ಮಾಡ್ತಿದ್ದಿದ್ದು ಸೊ ಸೀತಾರಾಮ ಕಲ್ಯಾಣ ಬಜರಂಗೀಪು ವೇದ ಈ ಸಿನಿಮಾಗಳಲ್ಲಿ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಗೋ ಡೈರೆಕ್ಟ್ರಾಗಿ ಕೆಲಸ ಮಾಡಿದ ನಂತರ ಶಾರ್ಟ್ ಫಿಲ್ಮ್ಸ್ ಮಾಡಬೇಕು ಅಂತ ನಿರ್ಧಾರ ಮಾಡಿ ನನ್ನ ತಂಡ ರಾಕೇಶ್ ಪವನ್ ಸೊ ಬಡಿಗರು ಇವರೆಲ್ಲ ನಮ್ಮ ಸ್ನೇಹಿತರುಗಳು ಸೇರಿ ಒಂದು ಚಿಕ್ಕ ಹಣಗಳನ್ನು ಮಾಡಿಕೊಂಡು ಒಂದು ನಾಲ್ಕು ಐದು ಶಾರ್ಟ್ ಫಿಲ್ಮ್ಸ್ಗಳು ಮಾಡಿದ್ವಿ ಸಲವು ಬೇರೆ ಬೇರೆ ವಿಭಾಗದಲ್ಲಿತ್ತು ಕತೆ ಏನು ಹೇಳೋ ಕೊಟ್ಟಿದ್ದೀನಿ ಪ್ರೊಡ್ಯೂಸರ್ಗೆ ಅದಕ್ಕೆ ಸಂಬಂಧಪಟ್ಟಿದ್ದೆ ಶಾರ್ಟ್ ಫಿಲ್ಮ್ಸ್ನ ಮಾಡಿದಾಗ ಒಂಚೂರು ಹತ್ತಿರ ಆಗುತ್ತೆ ಕತೆ ವಿಶುವಲಿ ಮುಂಚೆನೇ ತೋರಿಸೋಣ ಹೇಳಿ ಅದಕ್ಕೆ ಸಂಬಂಧಪಟ್ಟಿದ್ದು ಮಾಡಿದ ನಂತರ ನನ್ನ ಶಾರ್ಟ್ ಫಿಲ್ಮ್ಸ್ನ ಫಸ್ಟ್ ಟೈಮ್ ಗುಳಿಸಿ ಅವ್ರ ಪ್ರೊಡಕ್ಷನಲ್ಲಿ ಯಾವುದೇ ರೀತಿ ನನಗೇನು ನಾನು ನೋ ಪಾಸ್ ದಿವಾಲಿ ಅಂತ ಒಂದು ಶಾರ್ಟ್ ಫಿಲಮು ಓಲ್ಡ್ ಈಸ್ ಗೋಲ್ಡ್ ಅಂತ ಒಂದು ಶಾರ್ಟ್ ಫಿಲ್ಮು ಮತ್ತು ಇನ್ನೊಂದು ಎರಡು ಟೀಸರ್ಸ್ಗಳನ್ನ ಆ ಟೈಪ್ ರಿವೀಲ್ ಮಾಡೋಕ್ಕಾಗಲ್ಲ ಸೊ ಅದು ಟೀಸರ್ಸ್ಗಳು ಇದೆಲ್ಲವನ್ನೂ ನೀವು ನೋಡಿ ನಂತರ ಈ ಥರ ದಿನ ಒಂದು ಅವಕಾಶ ಕೊಡಬೇಕು ಅಂದಾಗ ಈ ಥರದ್ದು ಒಂದು ಕೇಳಿದ್ದು ಕಂಡಿದ್ದು ಕತೆಗಳನ್ನ ಕರೆಯಲಿದೆ ಸರ್ ಇದನ್ನು ನಾವು ಆಡಿಯನ್ಸ್ ತಲುಪಿಸಿದ್ರೆ ಖಂಡಿತ ತಗೋತಾರೆ ಅಂತ ಅವರು ಹೇಳಿದಾಗ ಅವ್ರು ತುಂಬ ಇಷ್ಟಪಟ್ಟು ಎಸ್ ಇದು ಹೋಗೋಣ ಮುಂದಕ್ಕೆ ಅಂತ ಹೇಳಿ ಅದನ್ನೇ ಒಂದು ಆರು ತಿಂಗಳಿಂದ ಒಂದು ವರ್ಷ ಕೂತ್ಕೊಂಡು ಟೀಮ್ ಜೊತೆ ನಾವು ಡಿಸ್ಕಸ್ ಮಾಡಿದ ನಂತರ ಇದನ್ನು ಎಸ್ ಮ್ಯಾಮ್ ಇದು ಸಾವಿರದ ಒಂಬೈನೂರ ತೊಂಬತ್ತಾರನೇ ಇಸ್ವಿ ತೊಂಬತ್ತರ ದಶಕದಲ್ಲಿ ನಡೆಯುವಂಥ ಕಥೆ ಸೊ ಅವಾಗ ನಂಬಿಕೆಗಳು ಮತ್ತೊಂದಷ್ಟು ಆಚರಣೆಗಳು ಈಗ ಸ್ವಲ್ಪ ಕಮ್ಮಿ ಆಗಿದೆ ಅಂತ ಹೇಳ್ಬೋದು ನಶಿಸಿ ಹೋಗಿದೆ ಅಂತ ಹೇಳೋಕ್ಕಾಗಲ್ಲ ಸ್ವಲ್ಪ ಕಮ್ಮಿ ಆಗಿರ್ಬೋದು ಆಗಿನ ವಿಷಯ ಹೇಳಿದಾಗ ಇನ್ನೊಂಚೂರು ಗಟ್ಟಿಯಾಗಿ ಕನೆಕ್ಟ್ ಆಗುತ್ತೆ ಸೊ ನೋಡುಗರ ವರ್ಗ ಎಲ್ಲ ವರ್ಗಕ್ಕೂ ತಲುಪುತ್ತೆ ಇನ್ ಕೇಸ್ ಯಾರೋ ನ್ಯೂ ಜನ್ರೇಷನ್ ಜನರೇಷನ್ ಇದ್ರು ಈ ಥರದೊಂದು ವಿಷಯಗಳು ನಡೀತಿದ್ವಂತೆ ಅನ್ನೋದಾದ್ರೂ ತಿಳುವಳಿಕೆ ಬರುತ್ತೆ ಸೊ ಆಸ್ ಅಸ್ ಡಿವೈನ್ ಕಲ್ಚರ್ ಅದೇ ಓಕೆ ನಮ್ಗೆ ಇನ್ನೊಂದು ಖುಷಿ ಪಡುವಂಥ ವಿಷಯ ಏನಂದರೆ ನಮ್ಮ ಬಗೀರ ಫಿಲಮ್ ಡೈರೆಕ್ಟ್ ಆಗಿರೋಂಥ ಡಾಕ್ಟರ್ ಸೂರ್ಯ ಅವರು ಈ ಫಿಲಮ್ನಲ್ಲಿ ನಮಗೆ ಕ್ರಿಯೇಟಿವ್ ಹೇಟ್ ಆಗಿ ಕಂಪ್ಲೀಟ್ಲಿ ಪೆನ್ನಿಲ್ಬಾರ್ ನಿಂತಿರ್ತಾರೆ ಇಲ್ ಬಿ ಪ್ಯಾಕಿಂಗ್ ದಿಸ್ ಪ್ರಾಜೆಕ್ಟ್ ಆ್ಯಕ್ಚುಲಿ ಥ್ರೂ ಔಟ್ ದ ಫಿಲಮ್ ಡೈರೆಕ್ಟರ್ ಜನ ಕುತ್ಕೊಂಡು ಎಂಟೈರ್ ಫಿಲಮ್ ಕತೆ ಕೇಳಿ ಈ ಫಿಲಂನಲ್ಲಿ ನಾನು ಇರಬೇಕು ಅಂತ ಹೇಳಿ ಅವರು ಬೇರೆ ಫಿಲಮ್ಸ್ಗಳು ಮಾಡ್ತಿರ್ಬೋದು ಬಟ್ ಆದ್ರೂ ಈ ಫಿಲಮ್ಗೆ ಅವರು ಒಂದು ಕ್ರಿಯೇಟಿವ್ ಹೆಡ್ ಆಗಿ ಆಗಿರ್ತಾರೆ ನನ್ನ ಜಗನ್ನಲ್ಲಿ ಅದೊಂದು ವಿಷಯ ಹೇಳಬೇಕು ಕಾಸ್ಟಿಂಗ್ ಬಿಡಿ ನಾವು ಮಾಡ್ತಾ ಇದ್ದೀರಿ ನಾವು ಖಂಡಿತ ಇನ್ನೊಂದು ಪ್ರೆಸ್ ಮೀಟ್ ಮಾಡ್ತಿರೋಣ ಫಸ್ಟ್ ಸ್ಟೆಡ್ಯೂಲ್ಗೆ ಮುಂಚೆ ನನ್ನ ಸ್ಕೆಡ್ಯೂಲ್ ಸೆಕೆಂಡ್ ಸ್ಕ್ಯಾಡ್ಯೂಲ್ ಮುಂಚೆ ನಾವು ಇನ್ನೊಂದು ಪ್ರೆಸ್ ಮೀಟ್ ಸರ್ ಇನ್ನೊಂದು ನನ್ನ ಡಿಒ ಪಿ ಪವನ್ಗೆ ನಾನು ಇಲ್ಲೇ ಇದ್ದ ನಿಂದೇ ಇರ್ತಾನೆ ಅವ್ರು ತುಂಬ ಥ್ಯಾಂಕ್ಸ್ ಹೇಳಬೇಕು ಈ ಶಾರ್ಟ್ ಫಿಲಮ್ ಟೀಸರ್ಗಳ ವಿಭಾಗದಲ್ಲಿ ಅವ್ರು ಹಾಗಾದ ನಾನು ತುಂಬ ಸಹಾಯ ಮಾಡಿದಂಥ ಸ್ನೇಹಿತ ಸೊ ಪವನ್ಗೆ ಈ ಬೇರೆ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟ ನಾನು ತಂದೆ ತಾಯ್ತಾ ಸರ್ ಸ್ಫೂರ್ತಿ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು